ಸರ್, ನಾವು ನಮ್ಮ ಚೇತನ್ ಅಹಿಂಸ ಅವರು ಯಾವುದೇ ಒಂದು ಜಾತಿಗೆ ಸೀಮಿತ ಆಗಿರುವಂಥವ್ರಲ್ಲ. ಎಲ್ಲ ವರ್ಗದ ಜನಾಂಗದ, ಎಲ್ಲ ವರ್ಗದ ಶೋಷಿತರ, ಎಲ್ಲ ವರ್ಗದ ಆದಿವಾಸಿಗಳ ಹಾಗೂ ಎಲ್ಲ ಕಾರ್ಮಿಕರ, ಈ ದೇಶದ ಒಬ್ಬ ಸಾಮಾನ್ಯ ಕಟ್ಟ ಕಡೆಯ ಪ್ರಜೆಗೂ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಹೋರಾಟ ಮಾಡುವಂಥ ಒಂದು ಸಾಮಾಜಿಕ ಬದ್ಧತೆ ಉಳ್ಳಂತಹ ಒಂದು ದೊಡ್ಡ ಮಟ್ಟದ ಚೇತನ್ ಅಹಿಂಸ ಅವರ ಮೇಲೆ ಇದು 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 ಒಂದು ಹೊಸ್ತಲ್ಲ, ಇದು ಹಿಂದೆನೂ ನಡ್ಕೊಂಡು ಬರ್ತಾನೆ ಇದೆ. ಅವ್ರ ವಿರುದ್ಧ ಅಪಪ್ರಚಾರ ಮಾಡ್ತಾನೆ ಇದ್ದಾರೆ. ಅವ್ರನ್ನ ಈ ದೇ ಈ ದೇಶದಿಂದ ಗಡಿಪಾರು ಮಾಡಬೇಕು ಅನ್ನೋ ರೀತಿ ಮಾರ್ಗಕ್ಕೂ ಹೋದಾಗಲೂ ನಾವು ಬಿಟ್ಟಿಲ್ಲ. ಅವತ್ತು ನಾವು ದೊಡ್ಡ ಮಟ್ಟದ ಹೋರಾಟ ಮಾಡಿದ್ದೀವಿ. ಈ ದೇಶದ, ಈ ನಾಡಿನ, ಈ ಹೆಮ್ಮೆಯ ಪುತ್ರ ಅಂತ ನಾವು ಅವತ್ತು ಅವರ ಪರವಾಗಿ ಹೋರಾಟ ಮಾಡಿದ್ದೀವಿ. ಯಾಕೆಂದರೆ ಅವರು ಸಾಮಾಜಿಕ ಬದ್ಧತೆ ಉಳ್ಳಂತಹ ಒಂದು ಸಮಾಜಕ್ಕೆ ಕೊಡುಗೆಯಾದಂಥ ಮಾದರಿಯಾದಂಥ ವ್ಯಕ್ತಿ ನಮ್ಮ ಚೇತನ್ ಅವರು. ಈ ಮೀಟು ಸಿನಿಮಾ ರಂಗದಲ್ಲಿ ಬರುವಂಥ ಒಂದು ಏಳು ಬೀಳಿನ ಒಂದು ಲೈಂಗಿಕ ಸಮಸ್ಯೆನೋ ಏನೋ ಇರ್ಬೋದು, ಅಲ್ಲಿರುವಂಥ ಹೆಣ್ಮಕ್ಳುಗಳು ಬಂದು ನಮ್ಮ ಚೇತನ್ ಅಹಿಂಸ ಅವ್ರ ಹತ್ರ ತನ್ನ ನೋವುಗಳನ್ನ ಹೇಳ್ಕೊಂಡಿದ್ದಾರೆ. ಆ ನೋವುಗಳನ್ನ ಹೇಳ್ಕೊಂಡಿದ್ದಾಗೆ ಆ ಚೇತನ್ನು ಹೋರಾಟಗಾರರಿದ್ದಾರೆ. ಅವರು ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟಂಥವ್ರಲ್ಲ, ಯಾವುದೇ ಧರ್ಮಕ್ಕೆ ಸ ಅವಹೇಳನ ಮಾಡುವಂಥವ್ರಲ್ಲ, ಯಾವುದೇ ಜಾತಿಗೆ ಅವಹೇಳನ ಅಂತ ಮಾಡುವಂಥವ್ರಲ್ಲ, ಯಾವುದೇ ಸಿನಿಮಾ ರಂಗಕ್ಕೆ ಅವಹೇಳನ ಮಾಡುವಂಥವ್ರಲ್ಲ. ನೊಂದು ಬಂದಂಥ ವ್ಯಕ್ತಿ ಮಹಿಳೆಯರ ಪರವಾಗಿ ಅವರು ಧ್ವನಿ ಎತ್ತಿದ್ದಾರೆ. ಆ ಧ್ವನಿ ಎತ್ತಿದ ಕಾರಣ ಇದು ಧ್ವನಿ ಎತ್ತಲೇಬಾರ್ದು, ಇದು ಸಿನಿಮಾ ರಂಗಕ್ಕೆ ಭಾಳ ದೊಡ್ಡ ನಾಶ ಆಗ್ತದೆ ಅಂತ ಹೇಳ್ತಾರೆ. ಸಿನಿಮಾ ರಂಗ ಒಳ್ಳೆ ಸಿನಿಮಾ ಬಂದಾಗ ಒಳ್ಳೆ ಸಿನಿಮಾನ ಪ್ರಶಂಸೆ ಕೊಟ್ಟು ಒಳ್ಳೆ ವಿ ವಿಜಯೋತ್ಸವ ಮಾಡಿ ದೊಡ್ಡ ಮಟ್ಟಕ್ಕೆ ಕೊಟ್ಟಂಥ ಸಕ್ಸಸ್ಸು ನಮ್ಮ ಕರ್ನಾಟಕದ ಜನತೆಗಿದೆ.
ಅಲ್ಲ, ಯಾಕಂತ ಹೇಳಿದ್ರೆ ನೋಡಿ, ಸಿನಿಮಾ ರಂಗದಲ್ಲಿ ಚೇತನ್ ಅಹಿಂಸ ಅವರು ಮಾತ್ರ ಈ ಥರ ಧ್ವನಿಗಳನ್ನು ಎತ್ತುತ್ತಿಲ್ಲ. ಸಾಕಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ಧ್ವನಿಯನ್ನು ಎತ್ತಿರುವಂಥದ್ದು, ಚಿತ್ರರಂಗ ಸರಿ ಇಲ್ಲ ಅನ್ನೋ ಮಟ್ಟದಲ್ಲಿ ಅವ್ರನ್ನ ಟೀಕೆ ಮಾಡಿರುವಂಥದ್ದು. ಆದರೆ ಅವ್ರನ್ನೆಲ್ಲ ಬಿಟ್ಟು ಚೇತನ್ ಅವ್ರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ?
ಸರ್, ಚೇತನ್ ಅವರು ಒಬ್ಬ ಸಮಾಜದ ನೇರ ದೃಷ್ಟಿ ಉಳ್ಳಂತಹ ವ್ಯಕ್ತಿ, ಯಾವುದೇ ಕಮಿಟ್ಮೆಂಟ್ಗೆ ಆಸೆ ಆಮಿಷಗೆ ಒಳಗಾಗದಂಥ ಒಂದು ದೊಡ್ಡ ಮಟ್ಟದ ಹೋರಾಟಗಾರ. ನಿಮಗೆ ಗೊತ್ತಿರೋಂಗೆ ಆಸೆ ಆಮಿಷಗೊಳಗೆ ಒಳಗಾಗಿದ್ದರೆ, ಸಮಾಜನ ಯಾವುದೋ ಒಂದು ಸಮಾಜನ ತುಳಿದಿದ್ರೆ, ಯಾವುದೋ ಒಂದು ಸಮಾಜನ ಮೇಲೆತ್ತಿದ್ರೆ ಇವತ್ತು ಅವರು ಒಂದು ದೊಡ್ಡ ಮಟ್ಟಕ್ಕೆ ಬಿಂಬಿತರಾಗಿರೋರು. ಆದರೆ ಯಾವುದೇ ಒಂದು ಸಾಮಾಜಿಕ ಬದ್ಧತೆ ಇರೋಂಥ ವ್ಯಕ್ತಿನ ಈ ಥರ ತುಳಿಯುವಂಥದ್ದು ಇದೇನು ಹೊಸ್ತಲ್ಲ. ನೀವು ಕಂಡಂಗೆ ಎಲ್ಲ ಹೋರಾಟಗಾರರನ್ನು ತುಳಿದಿದ್ದಾರೆ, ಎಲ್ಲ ವಿಚಾರಧಾರೆಗಳು ತಿಂದಿದ್ದಾರೆ. ಆದರೆ ಅವರ ಬಸವಣ್ಣನವರ, ಕುವೆಂಪು ಅವರ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಸೆಗಳು, ಪೆರಿಯಾರ್ ಅವರ ಆಸೆಗಳು, ಈ ಆಸೆ ಆಶೆ ಆಶಯಗಳನ್ನ ಹೊತ್ತಿರುವಂಥವ್ರನ್ನ ಯಾರೂ ತುಳಿಯೋಕ್ಕಾಗಲ್ಲ. ಸತ್ಯನ ಯಾವತ್ತೂ ತುಳಿಯೋಕ್ಕಾಗಲ್ಲ, ಸತ್ಯನ ಯಾವತ್ತೂ ಒದೆಯೋಕ್ಕಾಗಲ್ಲ. ಅಂಥ ವ್ಯಕ್ತಿನ ನಾವು ಉಳಿಸ್ಕೊಂತೀವಿ. ಅದೇ ರೀತಿ ಮೊನ್ನೆ ನಮ್ಮ ಸಾರಾ ಗೋವಿಂದವರು ಅವ್ರನ್ನ ಭಾಳ ಸೂಕ್ಷ್ಮವಾಗಿ, ಅವ್ರನ್ನ ತೀಕ್ಷ್ಣವಾಗಿ ಅವ್ರನ್ನ ಮನ ಬಂದಂತೆ ಮಾತಾಡುವಂಥದ್ದು ನಮಗೆ ಭಾಳ ಕಣ್ಣಲ್ಲಿ ನೋವು ಅಲ್ಲಿ ತರೋಂಥದ್ದಾಯಿತು. ಯಾಕೆಂದರೆ ಅವರು ದೊಡ್ಡ ಮಟ್ಟದ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರುಗಳಲ್ಲಿ ಅವರು ಈ ದೇಶ ಕಂಡಂಥ ದೊಡ್ಡ ಮಟ್ಟದ ರಾಜ್ಯ ಮಟ್ಟದ ಹೋರಾಟಗಾರರು. ಅವ್ರನ್ನ ನೋಡಿದಾಗ ನಮಗೆ ಭಾಳ ನೋವಾಯಿತು. ಈಗ ಅವರು ಹೋರಾಟಗಾರರು, ಅವ್ರ ಹತ್ರ ಬ ಕೆಲವರು ನೋವಾಯಿತು ಅಂತ ಬಂದಾಗ ಹೇಳ್ಕೊಂತಾರೆ, ಅವರು ಧ್ವನಿ ಎತ್ತಾರೆ. ಹಾಗಾದರೆ ಅವ್ರನ್ನ ನಾವು ಬಿಂಬಿಸಿ ಮಾತಾಡೋಂಥದ್ದು ಎಷ್ಟು ಮಟ್ಟಕ್ಕೆ ಸರಿ? ಸಮಾಜದಲ್ಲಿ ಹೋರಾಟಗಾರರಿಗೆ ಹೋರಾಟಗಾರರೇ ನೋವು ಕೊಟ್ಟಾಗ ಭಾಳ ನೋವಾಗ್ತದೆ. ಯಾಕೆಂದರೆ ಇಲ್ಲಿ ಯಾವುದೇ ಹೋರಾಟಗಾರರು ನೋವು ಅಂತ ಹೇಳ್ಕೊಂಬಂದಾಗ ಅವ್ರ ಪರ ಧ್ವನಿ ಎತ್ತೋದು ನಿಮಗೆಲ್ಲ ಗೊತ್ತಿರೋಂಥ ವಿಚಾರ. ಮಾಧ್ಯಮದಲ್ಲಿ ಇಂಥವು ಎಷ್ಟೋ ವಿಚಾರಗಳು ನಡ್ಕೊಂಬರ್ತವೆ. ಆ ವ್ಯಕ್ತಿ, ಆ ಮಹಿಳೆಗಳು ನೋವು ಹೇಳ್ಕೊಂಡಿದ್ಕಲ್ವ, ಸಿನಿಮಾ ರಂಗದಲ್ಲಿ ಹಿಂಗಾಗಿದೆ ಅಂತ ಹೇಳ್ಕೊಂಡಿದ್ಕಲ್ವ, ಅವರು ನೋವು ಹೇಳ್ಕೊಂಡಿರೋಂಥದ್ದು, ಅವರು ಧ್ವನಿ ಎತ್ತಿರೋದು. ಸಿನಿಮಾ ರಂಗನೇ ಹೊರತುಪಡಿಸಿ ಕಾರ್ಮಿಕ, ದಲಿತರ ಪರ, ಆದಿವಾಸಿಗಳ ಪರ, ವಿದ್ಯಾರ್ಥಿಗಳ ಪರ, ಶೋಷಿತರ ಪರ, ಸಮಾನತೆ ಪರ ಆದರ್ಶವುಳ್ಳಂಥ ವ್ಯಕ್ತಿ ಯಾವುದೇ ವಿಚಾರ ಬಂದ್ರೂ ಅವರು ಧ್ವನಿ ಎತ್ತಿ ಮಾತಾಡುವಂಥವ್ರು. ಅಂಥ ವ್ಯಕ್ತಿ ಬಗ್ಗೆ ನಿಜವಾಗೂ ನಮ್ಮ ಸಾರಾ ಗೋವಿಂದ ಅವರು ದಯಮಾಡಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊಂತೀನಿ, ಪ್ರಾರ್ಥನೆ ಮಾಡ್ಕೊತೀನಿ. ಯಾಕೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತೀನಿ ಅಂತಂದರೆ, ನೀವು ಹೋರಾಟಗಾರರಿದ್ದೀರಾ, ಓ ಕನ್ನಡ ಪರ ಹೋರಾಟಗಾರರಿದ್ದೀರಾ, ನೀವು ಈ ಕನ್ನಡ ಪರಕ್ಕೆ ವೇದಿಕೆ ಹಾಕಿ ಕೊಟ್ಟಿದ್ದೀರಾ, ಅದಕ್ಕೋಸ್ಕರ ನಿಮಗೆ ದಯಮಾಡಿ ಕೈ ಮುಗಿದು ಮಾಡ್ತೀನಿ. ದಯಮಾಡಿ ಇನ್ನೊಂದು ಸರಿ ಚೇತನ್ ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ ನೀವು ಸ್ವಲ್ಪ ಸೂಕ್ಷ್ಮವಾಗಿ ಅವ್ರು ಮಾಡಿರೋಂಥ ಹೋರಾಟಗಳನ್ನ ನೋಡಿ ನೀವು ಅವ್ರ ಪರವಾಗಿ ವಿರುದ್ಧ ಮಾತಾಡೋದಕ್ಕೆ ನೀವು ಯೋಚನೆ ಮಾಡಿ ಮಾತಾಡಿ ಅಂತ ಹೇಳ್ತಾನೆ ಹೇಳ್ತೇನೆ. ದಯಮಾಡಿ ನಮ್ಮ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ಚೇತನ್ ಅವ್ರ ಪರ ನಿಲ್ತದೆ. ಯಾವುದೇ ವಿಚಾರ ಬಂದಾಗಲೂ ಅಷ್ಟೇ, ಏನೇ ಬಂದರೂ ಸತ್ಯದ ಪರ ನಮ್ಮ ಹೋರಾಟ ನಿಲ್ತದೆ. ಅದೇ ರೀತಿ ಚೇತನ್ ಅವ್ರಿಗೆ ಎಲ್ಲಿ ಅನ್ಯಾಯ ಆಗ್ತದೆ, ಅವ್ರಿಗೆ ಎಲ್ಲಿ ನೋವಾಗ್ತದೆ, ಅವ್ರ ಪರ ನಾವು ಧ್ವನಿ ಎತ್ತೀವಿ, ಧ್ವನಿ ಎತ್ತನೇ ಇರ್ತೀವಿ. ಅದಕ್ಕೋಸ್ಕರ ನಾವು ಯಾವ ಕಾನೂನು ಸಲಹೆಗಳ ಪರವಾಗಿ ಹೋರಾಟ ಮಾಡೋದಕ್ಕೂ ಸರಿ, ಅದರಿಂದ ಏನಾಗ್ತದೋ ಒಳ್ಳೇದಾಗ್ತದೋ ಕೆಟ್ಟದಾಗ್ತದೋ ಅದನ್ನೆಲ್ಲ ಸರಿದೂಗಿಸ್ಕೊಂಡು ಹೋಗಿ ಕಾನೂನು ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನದ ರೀತಿಯಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ ಸರ್.
ಚೇತನ್ ಅವರು ಆರ್ಥಿಕವಾಗಿ ಚೆನ್ನಾಗಿದ್ದಾರೆ, ಹೋರಾಟದ ಅವಶ್ಯಕತೆ ಅವ್ರಿಗಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಸಾಮಾಜಿಕ ಕಳಕಳಿ ಇರೋದ್ರಿಂದ ಬಡವರು, ಬಲ್ಲಿಗರು, ದೀನದಲಿತರು, ತುಳಿತಕ್ಕೊಳಗಾಗಿರುವಂಥವ್ರನ್ನ ನಾವೇನಾದರೂ ಮಾಡಿ ಸಹಾಯ ಮಾಡಬೇಕು, ಇವರು ಸಮಾಜದ ಜ್ಞಾನ ಇಲ್ಲ, ವಿದ್ಯಾವಂತರಿಲ್ಲ, ಇವರಿಗೆ ವಿದ್ಯೆ ಏನು ಏನು ಕಾನೂನಿದೆ, ಸಂವಿಧಾನ ಏನು ಅನ್ನೋದನ್ನು ಅರಿವು ಮೂಡಿಸೋಕ್ಕೋಸ್ಕರ ಒಂದು ಹೋರಾಟವನ್ನು ಮಾಡ್ತಿರುವಂಥದ್ದು. ಒಬ್ಬ ಹೋರಾಟಗಾರನ ಈ ರೀತಿ ತೇಜೋವಧೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಸರ್, ಈ ಹಿಂದೆ ಬಸವಣ್ಣನವ್ರನ್ನು ಬಹಳ ಹೀನಾಯವಾಗಿ ಸೋ ಸೋ ಭಾಳ ಹೀನವಾಗಿ ಹಿಂಸೆ ಕೊಟ್ಟಂಥ, ಹೀಯಾಳಿಸಿದಂತಹ ನಮ್ಮ ಈ ಒಂದು ಸಮಾಜದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಹೀಯಾಳಿಸಿದಂಥ ನಮ್ಮ ಸಮಾಜ, ಅದೇ ರೀತಿ ನಮ್ಮ ಬಸವಣ್ಣನವ್ರನ್ನ, ಪೆರಿಯಾರ್ನವ್ರು ಹೀಳ ಹೀಯಾಳಿಸಂಥ ಸಮಾಜ ಈ ನಮ್ಮ ಸತ್ ನಮ್ಮ ಚೇತನ್ ಅವ್ರನ್ನ ಹೀಯಾಳಿಸೋದೇನು ದೊಡ್ಡದಲ್ಲ. ಯಾಕೆಂದರೆ ಸತ್ಯ ಯಾರು ಮಾತಾಡ್ತಾರೆ, ಯಾರು ವಿಚಾರ ಮಾತಾಡ್ತಾರೆ, ಯಾರು ದ ದಲಿತರ ಪರ ಧ್ವನಿ ಎತ್ತಾರೆ, ಯಾರು ಸಮಾಜದ ಪರವಾಗಿ ಧ್ವನಿ ಎತ್ತಾರೆ, ಯಾರು ಧಾರ್ಮಿಕ ಚಿಂತನೆಗಳ ಬಗ್ಗೆ ಮಾತಾಡ್ತಾರೆ, ಯಾರು ವಿಚಾರಧಾರೆಗಳನ್ನ ಮಾತಾಡ್ತಾರೆ, ಯಾರು ಸಮಾಜದ ಕಟ್ಟಕಡೆಯ ಪ್ರಜೆಗೆ ನ್ಯಾಯ ಒದಗಿಸೋಂತಾರೋ ಅವ್ರಿಗೆಲ್ಲ ಇದೇ ರೀತಿ ಆಗುವಂಥದ್ದು. ಅದೇ ರೀತಿ ಸತ್ಯಕ್ಕೆ ನೀವು ಮಾಧ್ಯಮದವ್ರು ಗೊತ್ತಿದಂಥ ವಿಚಾರ, ಮಾಧ್ಯಮದವರು ಚೇತನ್ ಅವರು ಎಲ್ಲೂ ಸಹ ಸಮಾಜನ ಒಂದು ಸಮಾಜಕ್ಕೆ ನೋವು ಕೊಡುವಂಥದ್ದಾಗಲಿ, ಸಮಾಜನ ತುಳಿತಕ್ಕೆ ಒಳಪಡೋದಂಥದ್ದಾಗಲಿ, ಯಾವುದೇ ಸಮಾಜದ ಕಟ್ಟ ಕಡೆ ಪ್ರಜೆಗೂ ನೋವಾದಾಗ ಅವರು ಧ್ವನಿ ಎತ್ತಂಥದ್ದೇ, ಧ್ವನಿ ಎತ್ತನೇ ಇರ್ತಾರೆ. ಅವ್ರ ಧ್ವನಿಗೆ ನಮ್ಮ ಧ್ವನಿಯಾಗೂ ಇರ್ತದೆ, ನಮ್ಮ ಸಂಘಟನೆಗಳು ಇರ್ತವೆ. ಇಡೀ ಹಲವಾರು ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಶೋಷಿತ ಪರ ಸಂಘಟನೆಗಳು, ಪ ಪತ್ರಿಕಾ ಮಾಧ್ಯಮ ಎಲ್ಲರೂ ಅವ್ರ ಪರವಾಗಿ ನಿಂತಿದೆ. ಅದಕ್ಕೋಸ್ಕರ ಇವತ್ತುವರೆಗೂ ಅವರು ಸತ್ಯದ ಪರವಾಗಿ ಇದ್ದಾರೆ, ಸತ್ಯದ ಪರವಾಗಿಯೂ ಇರ್ತಾರೆ. ಮುಂದೆ ಅವ್ರ ಹೋರಾಟ ನಿರಂತರವಾಗಿರ್ತದೆ. ಅವ್ರ ಹೋರಾಟದಲ್ಲಿ ನಮ್ಮದು ಅವ್ರ ಜೊತೆ ಕೈಗೂಡುವಾಗಿ ಇದ್ದೇ ಇರ್ತದೆ ಸರ್.